ಕಮಿಟಿ ಮಾಡಿದವ್ರು ನಾವು, ಅದನ್ನ ಜಾರಿ ಮಾಡಿದವ್ರು ನಾವು, ಇವರೇನು ಮಾಡಲಿಲ್ಲ. ಬರೀ ನೀರಾವರಿ ಯೋಜನೆಗಳು, ಮಹದಾಯಿ ಯೋಜನೆ.
ಉತ್ತರ ಕರ್ನಾಟಕ ವಿರೋಧಿ ಬಿಜೆಪಿಗೆ.
ಅಧ್ಯಕ್ಷ,
ಅದಕ್ಕೆ ಅನ್ಯಾಯ ಮಾಡಿ ಉತ್ತರ ಕರ್ನಾಟಕದ ವಿರೋಧಿಗಳು ನೀವು.
ನೀವು
ಉತ್ತರ ಕರ್ನಾಟಕ
ನೀವು ಉತ್ತರ ಕರ್ನಾಟಕದ
ವಿರೋಧಿಗಳು, ಉತ್ತರ ಕರ್ನಾಟಕದ ವಿರೋಧಿಗಳು ನೀವು.
ವಿರೋಧಿಗಳು ನೀವು. ಗುಜರಾತ್ ಕೊಟ್ಟಿಲ್ಲ, ಮಹದಾಯಿ
14 ಬಜೆಟ್ ಮಂಡನೆ ಮಾಡಿ ಉತ್ತರ
ಉತ್ತರ ಭಾರತದ
ಕೊಟ್ಟಿಲ್ಲ.
ಕರ್ನಾಟಕಕ್ಕೆ ಏನ್ ಕೊಟ್ರಿ ನೀವು?
ನೀವು ಉತ್ತರ ಕರ್ನಾಟಕ ವಿರೋಧಿಗಳು,
14 ಬಜೆಟ್ ಮಾಡಿದ್ರಿ,
ಕರ್ನಾಟಕಕ್ಕೆ ದ್ರೋಹ ಬಗೆತಾ ಇದ್ದಾರೆ,
ನಾವು ಹಕ್ಕುದಾರರು.
ಇಡೀ ಉತ್ತರ ಕರ್ನಾಟಕ ಹಿಂದುಳಿಲಿಕ್ಕೆ ನೀವೇ ಕಾರಣ, ನೀವೇ ಕಾರಣ ಉತ್ತರ ಕರ್ನಾಟಕ ಹಿಂದುಳಿಲಿಕ್ಕೆ.
ಕರ್ನಾಟಕಕ್ಕೆ ಅನ್ಯಾಯ ಮಾಡ್ತಾ ಇದ್ದಾರೆ, ಕರ್ನಾಟಕಕ್ಕೆ ದ್ರೋಹ ಮಾಡ್ತಾ ಇದ್ದಾರೆ.
ಏನ್ ಮಾಡಿದ್ರಿ ಉತ್ತರ
ಉತ್ತರ ಕರ್ನಾಟಕ ವಿರೋಧಿಗಳು ಬಿಜೆಪಿ
ನೀವು
ಕರ್ನಾಟಕಕ್ಕೆ?
ಅವರು.
ನೀವು ನೀವು ಜನರಾಗಿ ಹೋಗಿ ನೀವೇ ಹೇಳಿದಂತ ಹಣ ಕೊಡಕ್ಕಾಗಲ್ಲ.
ರಾಜ್ಯದಲ್ಲಿ ಅತ್ಯಂತ ಹೆಚ್ಚು ಬಜೆಟ್ ಮಾಡಿದ್ದು ನೀವೇ, ಅತ್ಯಂತ ಹೆಚ್ಚು ಬಜೆಟ್ ಮಾಡಿದ್ದು ನೀವೇ ಉತ್ತರ ಕರ್ನಾಟಕಕ್ಕೆ.
ನಿಮ್ ಕೈಲಿ ಹಣ ಕೊಡಕ್ಕಾಗಿಲ್ಲ.
ಏನ್ ಬದನೆಕಾಯಿ ಮಾಡಿದ್ರಿ
ಕೆಲಸ
ಕರ್ನಾಟಕ ಕಂಡ್ರೆ ಮಲ್ತಾಯಿ ಧೋರಣೆ ನಿಮ್ದು, ಮಲತಾಯಿ ಧೋರಣೆ, ಮಲತಾಯಿ ಧೋರಣೆ.
ಕರ್ನಾಟಕಕ್ಕೆ? ಏನ್ ಮಾಡಿದ್ರಿ ಉತ್ತರ ಕರ್ನಾಟಕಕ್ಕೆ? ಏನು ಮಾಡ್ಲಿಲ್ಲ. ಭಾಷಣ ಮಾಡೋದು, ಭಾಷಣ ಮಾಡೋದು, ಎದ್ದು ಹೋಗೋದು ಅಷ್ಟೇ.
ಅಧ್ಯಕ್ಷ, ಇಷ್ಟೊತ್ತು ಇವ್ರದ್ದು ಹಣೆ ಬರ
ಒಂದೇ ಒಂದು ಅನುಷ್ಠಾನ ಮಾಡ್ಲಿಲ್ಲ.
ಉತ್ತರ ಕರ್ನಾಟಕ
ಓದಿದ್ರಲ್ಲ,
ನಾವು
ವಿರೋಧಿಗಳು ನೀವು.
ಇದಕ್ಕೆ
ಮಾಡಿರ್ತಕ್ಕಂಥ ನೀವು ಮಾಡಕ್ಕಾಗಲ್ಲ.
ಏನ್ ಮಾಡಿದ್ರಿ ಹೇಳಿ? ಕಳೆದ ಬಾರಿ ಬೆಳಗಾಮಲ್ಲಿ ಅನೌನ್ಸ್ ಮಾಡಿ ಮಾಡಿ ಯಾವ್ದು ಮಾಡ್ಲಿಲ್ಲ ನೀವು.
ಐದು
ದ್ರೋಹಿಗಳು, ಮೋಸಗಾರರು,
ಒಂದೇ ನಿಮಿಷ,
ಇಡೀ ಉತ್ತರ ಕರ್ನಾಟಕದ ಜನರಿಗೆ,
ಉತ್ತರ ಕರ್ನಾಟಕ ಹಿಂದುಳಿಯಕ್ಕೆ ಇವರೇ ಕಾರಣ.
ಉತ್ತರ ಕರ್ನಾಟಕದ ಜನರಿಗೆ ಅನ್ಯಾಯ ಮಾಡಿರೋರು ನಾವು.
ಎಲ್ಲ ಬಜೆಟ್ ಎಲ್ಲ ಕಿತ್ಕೊಂಡ್ಬಿಟ್ಟವ್ರೆ.
ಪ್ರತಿಯೊಂದೂ ಕೂಡ
ಉತ್ತರ ಕರ್ನಾಟಕದ ಜನಕ್ಕೆ ದ್ರೋಹ ಕಾಂಗ್ರೆಸ್
ಉತ್ತರ ಕರ್ನಾಟಕದ ಜನರಿಗೆ ಅನ್ಯಾಯ ಮಾಡಿರೋರು ನೀವು.
ಟೆಂಡರ್ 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 ಕೋರ್ಟಲ್ಲಿ ಕೇಸ್ ಇದೆ ಟೆಂಡರ್ ಅಂದ್ರೆ ಸಿಎಂ ಅವರು ಬರೀ
ನೀವು ಇಡೀ ಕರ್ನಾಟಕಕ್ಕೆ ಅನ್ಯಾಯ ಮಾಡಿರೋರು ನೀವು.
ಪ್ರಸಾದಂ ಸ್ಕೀಮ್ ಅಲ್ಲಿ, ಖೇಲೋ ಇಂಡಿಯಾ ಸ್ಕೀಮ್ ಅಲ್ಲಿ
ಸುಳ್ಳೇ ಸುಳ್ಳು, ಬರೀ ಸುಳ್ಳನ್ನೇ
ಮಾನ್ಯ
1 ರೂಪಾಯಿ
ಹೇಳ್ತಾ ಇದ್ದಾರೆ ಇವರು.
ಅಧ್ಯಕ್ಷರೇ,
ಮಾನ್ಯ ಅಧ್ಯಕ್ಷರೇ,
ಕೇಂದ್ರ ಸರ್ಕಾರದಿಂದ ದುಡ್ಡು ಬಂದ ಮೇಲೆ ಮಾಡ್ತೀವಿ ಅಂತ ಹೇಳ್ಬಿಡಿ, ಹೋಗ್ಲಿ ಆ
ನಾವು ನಾವು
ಚಾಲನೆ ಮಾಡ್ತಾ ಇಲ್ಲ,
ಕಡೆ.
ನಂಜುಂಡಪ್ಪನವರ ವರದಿ, ನಂಜುಂಡಪ್ಪನವರನ್ನ ಸಮಿತಿ ಅಧ್ಯಕ್ಷರು ಮಾಡಿದವರು ನಾವು, ಇವ್ರು ಮಾಡಲಿಲ್ಲ.
ಯಾವುದು ಸುಳ್ಳು, ಬರೀ ಸುಳ್ಳು ಹೇಳ್ತಾ ಇದ್ದಾರೆ. ಇವತ್ತು ಅಧ್ಯಕ್ಷರೇ, ಹೈಯೆಸ್ಟ್ ಬಜೆಟ್ ಮುಖ್ಯಮಂತ್ರಿಗಳು, ಹೈಯೆಸ್ಟ್ ಬಜೆಟ್ ಮುಖ್ಯಮಂತ್ರಿಗಳು ಹೈಯೆಸ್ಟ್ ಬಜೆಟ್ ಮಂಡನೆ ಮಾಡಿ ಉತ್ತರ ಕರ್ನಾಟಕ ಏನು ಆಗಿಲ್ಲ ಅಂದ್ರೆ ಇದು ಇವ್ರ ಫೇಲ್ಯೂರು, ಇವ್ರ ಫೇಲ್ಯೂರು.
ಅದಾದ್ಮೇಲೆ 5 ವರ್ಷ ಇವ್ರೇನು ಮಾಡಲಿಲ್ಲ. ಆಮೇಲೆ ಇವರು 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 ಇವ್ರದ್ದು ಫೇಲ್ಯೂರ್.
ಹೈಯೆಸ್ಟ್ ಬಜೆಟ್ ಮಂಡನೆ ಮಾಡಿದ್ದಾರೆ, ಇವ್ರ ಫೇಲ್ಯೂರು.
ಇವ್ರು ಕೇಂದ್ರ ಸರ್ಕಾರದಿಂದ ಏನು ಕೊಡ್ತಾ ಇಲ್ಲ.
ಇವರ ಉತ್ತರ ಕರ್ನಾಟಕ ಅನ್ಯಾಯ ಆಗಿದ್ರೆ ಇವರಿಂದನೇ ಅನ್ಯಾಯ ಆಗಿರೋದು.
ಇವರಿಂದ ನಿಮ್ಮಿಂದಲೇ ಅನ್ಯಾಯ ಆಗಿರೋದು ಉತ್ತರ ಕರ್ನಾಟಕ.
ಇವರ ರಾಜೀನಾಮೆ ಕೊಟ್ಟು ಹೋಗ್ಬೇಕು, ಇವ್ರು ರಾಜೀನಾಮೆ ಕೊಡ್ಬೇಕು. ಯಾಕೆಂದ್ರೆ ಏನು ಉದ್ಧಾರನೇ
ಈಗ
ಅಧ್ಯಕ್ಷ,
ಮಾಡ್ಲಿಲ್ಲ, ಏನು ಉದ್ಧಾರ ಮಾಡ್ಲಿಲ್ಲ. ಬರೀ ಕೇಂದ್ರ ಸರ್ಕಾರ ಹೇಳಿದೆ ಇಷ್ಟೆಲ್ಲ ಬಜೆಟ್ ಮಂಡನೆ ಮಾಡಿ ಏನು ಆಗಿಲ್ಲ ಅಂತ ಹೇಳಿದ್ರೆ ಇವರು ರಾಜೀನಾಮೆ ಕೊಟ್ಟು ಹೋಗ್ಬೇಕು, ಸರಿ ಇಲ್ಲ.
ನೀವು ಕಬ್ಬು ಬೆಳೆಗಾರರ ದ್ರೋಹಿಗಳು, ರೈತರ ದ್ರೋಹಿಗಳು,
ವಿರೋಧಿಗಳು ಇವರು ವಾಕೌಟ್ ಮಾಡ್ತಾ ಇದ್ರು.
ಸರ್ಕಾರ ಕೊಟ್ಟಿದ್ರು ಕೂಡ
ಉತ್ತರ ಕರ್ನಾಟಕದ ದ್ರೋಹಿಗಳು.
ಉತ್ತರ ಇವರು ವಾಕೌಟ್ ಮಾಡಬೇಕು ಅಂತ ಮಾಡ್ಕೊಂಡಿದ್ದಾರೆ, ಅದಕ್ಕೋಸ್ಕರ ಮಾತಾಡ್ತಾ ಇದ್ದಾರೆ.
ಉತ್ತರ ಕರ್ನಾಟಕ ವಿರೋಧಿ ಬಿಜೆಪಿಗೆ,
ಉತ್ತರ ಕರ್ನಾಟಕಕ್ಕೆ ಅನ್ಯಾಯ ಮಾಡಿರ್ತಕ್ಕಂಥವ್ರು ಇವರೇ, ಉತ್ತರ ಕರ್ನಾಟಕದ ದ್ರೋಹಿಗಳು ಇವರು.
ಪೂರಕ್ಕೆ ಎಲ್ಲಿ ಮುಖ ಬರುತ್ತೆ?
11 ವರ್ಷ ಅಧಿಕಾರದಲ್ಲಿದ್ದು ಏನು ಮಾಡಲಿಲ್ಲ.
ಉತ್ತರ ಕರ್ನಾಟಕಕ್ಕೆ ಅನ್ಯಾಯ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ ಅನ್ಯಾಯ, ಅನ್ಯಾಯ.
ಪ್ರೊಫೆಸರ್ ಗೋವಿಂದರಾವ್ ಕಮಿಟಿ ಮಾಡಿದವ್ರು ನಾವು, ನಂಜುಂಡಪ್ಪ ವರದಿ ಕಮಿಟಿ ಮಾಡಿದವ್ರು ನಾವು, ಅದನ್ನ ಜಾರಿ ಮಾಡಿದವ್ರು ನಾವು, ಇವರೇನು ಮಾಡಲಿಲ್ಲ. ಬರೀ ನೀರಾವರಿ ಯೋಜನೆಗಳು, ಮಹದಾಯಿ ಯೋಜನೆ,
ಉತ್ತರ ಕರ್ನಾಟಕ ವಿರೋಧಿ ಬಿಜೆಪಿಗೆ,
ಅಧ್ಯಕ್ಷ,
ಮಹದಾಯಿ ಯೋಜನೆ,
ಉತ್ತರ ಕರ್ನಾಟಕ ವಿರೋಧಿ ಬಿಜೆಪಿಗೆ,
ಮಹದಾಯಿ ಯೋಜನೆ ಇವತ್ತವರೆಗೆ 2018ರಲ್ಲಿ ತೀರ್ಮಾನ ಆಯಿತು.
ಉತ್ತರ ಕರ್ನಾಟಕ ವಿರೋಧಿ ಬಿಜೆಪಿಗೆ, ಉತ್ತರ ಕರ್ನಾಟಕ ವಿರೋಧಿ ಬಿಜೆಪಿಗೆ.
ಇವತ್ತವರೆಗೆ ಕೊಡಕ್ಕಾಗ್ಲಿಲ್ಲ ಅವರಿಗೆ, ಅದಕ್ಕೆ ಕ್ಲಿಯರೆನ್ಸ್ ಕೊಡಕ್ಕಾಗ್ಲಿಲ್ಲ, ಎನ್ವೈರನ್ಮೆಂಟ್ ಕ್ಲಿಯರೆನ್ಸ್ ಕೊಡಕ್ಕಾಗ್ಲಿಲ್ಲ, ಗೆಜೆಟ್ ನೋಟಿಫಿಕೇಶನ್ ಆಗಿಲ್ಲ.
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಅಲ್ಲ, ಕರ್ನಾಟಕ ರಾಜ್ಯ ಹಾಳಾಗಿದೆ ಅವರ ಅಧಿಕಾರಕ್ಕೆ
ಅಪ್ಪರ್ ಕೃಷ್ಣ
ಉತ್ತರ
ಬಂದ್ಮೇಲೆ.
ಗೆಜೆಟ್ ನೋಟಿಫಿಕೇಶನ್ ಯಾರು ಮಾಡ್ಬೇಕಾಗಿರೋದು?
ಕರ್ನಾಟಕದ ಬಗ್ಗೆ ಕಾಳಜಿ ಇಲ್ಲ ನಿಮ್ಗೆ.
ಯಾರು ಮಾಡ್ಬೇಕಾಗಿರೋದು ಅಪ್ಪರ್ ಕೃಷ್ಣದ?
ಇಲ್ಲ, ಇವರು ಉತ್ತರ ಕರ್ನಾಟಕದ ದ್ರೋಹಿಗಳು ಇವರು.
ರಣಹೇಡಿಗಳು.
ಆರ್ಟಿಕಲ್ 371 ಜೇನ ವಿರೋಧ ಮಾಡಿದವರು ಇವರು. ಸಿ ಅದ್ವಾನಿಯವರು ನವೆಂಬರ್ 2002ನಲ್ಲಿ ಮುಖ್ಯಮಂತ್ರಿಗಳು ಪತ್ರ ಬರೆದರು, ಎಸ್.ಎಂ. ಕೃಷ್ಣ ಅವರು. ಅದಕ್ಕೆ 371J ಮಾಡೋಕ್ಕಾಗಲ್ಲ, ಸಂವಿಧಾನ ಜಾರಿ ಮಾಡೋಕ್ಕಾಗಲ್ಲ, ಬೇರೆ ರಾಜ್ಯಗಳು ಕೂಡ ಕೇಳ್ತವೆ ಅಂತೇಳಿ ಮಾಡಿದವರು ಇವರು. ಯಾರು ಅನ್ಯಾಯ ಮಾಡಿರೋರು ಉತ್ತರ ಕರ್ನಾಟಕಕ್ಕೆ? ದ್ರೋಹ ಮಾಡಿದವರು ಇವರು, ಅನ್ಯಾಯ ಮಾಡಿದವರು ಇವರು. ಮನಮೋಹನ್ ಸಿಂಗ್ ರವರು 371J ಸಂವಿಧಾನವನ್ನು ತಿದ್ದುಪಡಿ ಮಾಡಿ ಅದನ್ನ ನಾವು ಕೊಟ್ಟರು. ನಾವು ಅದಾದ್ಮೇಲೆ 371J ಮಾಡಿದ್ವು. ಇಲ್ಲಿ ಇವರು ಇಲ್ಲೇ ಇದ್ದಾರೆ, ಎಚ್.ಕೆ. ಪಾಟೀಲ್ ಇಲ್ಲೇ ಇದ್ದಾರೆ, ಇವರೇ ಸಮಿತಿ ಅಧ್ಯಕ್ಷರಾಗಿದ್ರು. ಇವ್ರ ಶಿಫಾರಸನ್ನ ನಾವು ಯಥಾವತ್ತಾಗಿ ಜಾರಿ ಮಾಡಿದೆವು. ಇವ್ರಿಗೆ ಯಾವ ನೈತಿಕತೆ ಇದೆ ಬಿಜೆಪಿ ಅವರಿಗೆ? ಕಾಂಗ್ರೆಸ್ ಬಗ್ಗೆ ಮಾತಾಡಕ್ಕೆ, ಉತ್ತರ ಕರ್ನಾಟಕದ ಬಗ್ಗೆ ಮಾತಾಡಕ್ಕೆ ಯಾವ ನೈತಿಕತೆ ಇದೆ ಇವ್ರಿಗೆ? ನೈತಿಕತೆಯನ್ನ ಕಳ್ಕೊಂಡಿದ್ದಾರೆ ಇವರು.
ಅಲ್ಲ,
ರೈತರು ಈಗ ನಾನು ಬರ್ಲಿ ಅವರು ಎಲ್ಲ ಆಲ್ ಪಾರ್ಟಿ ನಿಯೋಗ ತಗೊಂಡು ಹೋಗಿ ಕರ್ಕೊಂಡು ಹೋಗಿ ತಯಾರಾಗಿದ್ದೀನಿ. ಈ ಭಾಗದ ಎಲ್ಲ MLAಗಳನ್ನು ಕೂಡ ಕರ್ಕೊಂಡು ಹೋಗಿ ತಯಾರಾಗಿದ್ದೀನಿ, ಎಲ್ಲ ಮಂತ್ರಿಗಳನ್ನು ಕೂಡ ಕರ್ಕೊಂಡು ಹೋಗಿ ತಯಾರಾಗಿದ್ದೀನಿ. ಬರ್ಲಿ ಅವರು. ಶ್ವೇತಪತ್ರ ಮಂಡಿಸ್ಬೇಕು ಅಂತ ಹೇಳಿದ್ದಾರೆ, ಶ್ವೇತಪತ್ರ ಮಂಡಿಸೋಣ. ಅವ್ರ ಕಾಲದಲ್ಲಿ ಏನಾಯ್ತು, ನಮ್ಮ ಕಾಲದಲ್ಲಿ ಏನಾಯ್ತು? 371J ವಿರೋಧ ಮಾಡಿದವ್ರು ಯಾರು? ಅದನ್ನು ಜಾರಿ ಮಾಡಿದವ್ರು ಯಾರು? ಅದಕ್ಕೆ ಒಪ್ಪಿಗೆ ಕೊಟ್ಟವ್ರು ಯಾರು? ಇದನ್ನೆಲ್ಲ ವೈಟ್ ಪೇಪರ್ನಲ್ಲಿ ಮಂಡಿಸೋಣ.
ಈಗ ಪ್ರಶ್ನೋತ್ತರ.
ತನ್ನ ಸೂಚನೆ ಮೇರೆಗೆ ಎಲ್ಲ ಅಲ್ಲ,
ಸನ್ಮಾನ್ಯ
ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ,
ಅಧ್ಯಕ್ಷರೇ, ಇವತ್ತು ಕೊನೆ ದಿವಸ ಇದೆ. ಅಧ್ಯಕ್ಷರೇ, ಇವತ್ತು ಕೊನೆ ದಿವಸ ಇದೆ.
ಅಧ್ಯಕ್ಷರೇ, ನಾನು ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ತೀನಿ.
ನಮಗೆಲ್ಲ ಕಳೆದ 10 ದಿವಸದಿಂದ ಅಭಯ್ ಪಾಟೀಲ್ರು
ಆಯ್ತು ಆಯ್ತು, ಟೈಮ್ ಇದೆ, ಮುಗೀಲಿಗ.
ಇದಾದ, ಅದಕ್ಕೆ ದಯವಿಟ್ಟು ಅಭಯ್ ಪಾಟೀಲ್ರಿಗೆ ಒಂದು ಅಭಿನಂದನೆ
ಆಯ್ತು.
ಅಧ್ಯಕ್ಷರೇ, ನಾನು.
ಸಲ್ಲಿಸುವಂತ ಕೆಲಸ ಆಗಬೇಕು. ಮತ್ತು.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.